ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಈಗ ಬಹು ಚರ್ಚೆ ಆಗ್ತಾ ಇರುವಂತ ವಿಚಾರ ಯಾವ್ದಪ್ಪ ಅಂದ್ರೆ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ನರೇಂದ್ರ ಅವರು ಮಂಗಲ ಸೂತ್ರದ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ದೊಡ್ಡ ಮಟ್ಟದಲ್ಲಿ ಟಾಕ್ ವಾರ್ ನಡೀತಾ ಇದೆ ಸ್ಯಾಂಪಿತ್ತೋಡ ಆಸ್ತಿ ಹೇಳಿಕೆಗೆ ಮೋದಿ ಕೌಂಟರ್ ಅನ್ನ ಕೊಟ್ಟರು ಅವರ ಹೇಳಿಕೆಯನ್ನ ಪ್ರಸ್ತಾಪಿಸ್ರು ಕಾಂಗ್ರೆಸ್ ನಿಮ್ಮ ಜೀವನ ಹಾಗೂ ಮರಣಕ್ಕೆ ಟ್ಯಾಕ್ಸ್ ಹಾಕುತ್ತೆ ಎಚ್ಚರಿಕೆ ಅಂತ ಮಾತನಾಡಿದ್ದಾರೆ ವಾಗ್ದಾಳಿಯನ್ನು ಮಾಡಿದ್ದಾರೆ ಕಾಂಗ್ರೆಸ್ ವಿರುದ್ಧ ಸ್ಯಾಂ ಪಿತ್ರೋಡ ಪಿತ್ರಾರ್ಜಿತ ಹೇಳಿಕೆಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಮೋದಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಲೂಟಿ ಮಾಡುತ್ತೆ ನಿಮ್ಮ ಪಿತ್ರಾರ್ಜಿತ ಆಸ್ತಿಯನ್ನ ಕಸಿದುಕೊಳ್ಳುತ್ತೆ ಅಂತ ಕಿಡಿಕಾರಿದ್ರು ಮೊನ್ನೆ ರಾಹುಲ್ ಗಾಂಧಿ ಅವರು ಹೈದರಾಬಾದ್ ನಲ್ಲಿ ಮಾತನಾಡಿದಂತ ಒಂದು ವಿಚಾರ ಆಸ್ತಿ ಮರು ಹಂಚಿಕೆ ಸಮಾನ ಹಂಚಿಕೆ ಸರ್ವರಿಗೂ ಸಮಪಾಳು ಸರ್ವರಿಗೂ ಸಮಬಾಳು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದನ್ನ ನರೇಂದ್ರ ಮೋದಿ ಅವರು ಮಾತನಾಡ್ತಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಈಗ ಸ್ಯಾಂ ಪಿತ್ರೋಡ ಅವರ ಹೇಳಿಕೆಯನ್ನು ಪ್ರಸ್ತಾಪಿಸಿ ಮಾತನಾಡಿದ್ದಾರೆ ಕಾಂಗ್ರೆಸ್ ಪಾರ್ಟಿಕ್ಕೆ ಖತರ್ನಾಗಿರಾದೆ ಖುಲ್ಕರ್ ಸಾಮನೆ ಆರೆ शाही परिवार के शाहजादे के सलाहकार इस शाह परिवार के शाहजादे के पिताजी के भी सलाहकार उन्होंने कुछ समय पहले किया कहा था और ये परिवार उन्हीं की बात मानता है उन्होंने कहा था कि हमारा देश का जो मिडिल क्लास है मध्यम वर्गीय लोग हैं जो मेहनत करके कमाते हैं उन्होंने कहा उन उन्हों पर ज्यादा टैक्स लगना चाहिए ये इन्होंने पब्लिकली कहा है अब ये लोग उससे भी एक कदम आगे चले गए हैं अब कांग्रेस का कहना है कि वो इनहेरिटेंस टैक्स लगाएगी माता पिता से मिलने वाली विरासत पर भी टैक्स लगाएगी आप जो अपनी मेहनत से संपत्ति जुटाते हैं वो आपके बच्चों को नहीं मिलेगी बल्कि कांग्रेस सरकार का पंजा उसे भी आपसे छीन लेगा यानी कांग्रेस का मंत्र है कांग्रेस की लूट ಕಾಂಗ್ರೆಸ್ ಹಾಂಗ್ರೆಸ್ ಕಾಂಗ್ರೆಸ್ ವಕ್ತಾರ ಸಾಮ್ ಪಿತ್ರೋಡ ಪಿತ್ರಾರ್ಜಿತ ತೆರಿಗೆ ಹೇಳಿಕೆಗೆ ಅಮಿತ್ ಶಾ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ ಕೇಳಿದ ಕೊಚ್ಚಿಯಲ್ಲಿ ಮಾತನಾಡಿದಂತ ಅಮಿತ್ ಶಾ ಕಾಂಗ್ರೆಸ್ ಉದ್ದೇಶ ಈಗ ಬಹಿರಂಗವಾಗಿದೆ ಇದು ಮನಮೋಹನ್ ಸಿಂಗ್ ಅವರ ಹಳೆಯ ಹೇಳಿಕೆ ಅಂತ ಹೇಳಿದ್ರು कांग्रेस पार्टी सैम पित्रोड़ा के बयान के बाद कंप्लीटली एक्सपोज हो गई सबसे पहले घोषणा पत्र में सर्वे मनमोहन सिंह का पुराना बयान जो कांग्रेस की लेगेसी है कि हम और अब इनके मैनिफेस्टो बनाने में जिनकी अहम भूमिका है वो श्याम पित्रोड़ा का बयान कि संपत्ति के बंटवारे पर विचार होना चाहिए अमेरिका का हवाला देते हुए इन्होंने कहा कि 55 प्रतिशत संपत्ति सरकारी खजाने में जाती है अब जब प्रधानमंत्री जी ने यह मुद्दा उठाया राहुल गांधी सोनिया गांधी और पूरी कांग्रेस बैकफुट पर आई कि हमारा मकसद ये नहीं है परंतु आज शाम पित्रोड़ा जी के बयान ने कांग्रेस का मकसद देश के सामने स्पष्ट कर दिया है वो देश के जनता की निजी संपत्ति का सर्वे कर, कर निजी संपत्ति को सरकारी खजाने में डालकर जो उन्होंने यूपीए के शासन में तय की थी प्रायोरिटी कि देश के संसाधन पर सबसे पहला अधिकार माइनॉरिटी और उसमें भी मुस्लिम लोगों का है इनके मन में छुपी हुई मनसा क्या है आज बाहर आ गया है इसका कॉग्निजेंस इसका संज्ञान देश की जनता ने लेना चाहिए और कांग्रेस पार्टी अगर ये नहीं करना चाहती तो अपने मैनिफेस्टो से सर्वे की बात को विड्रॉ करना चाहिए ये घोषित करना चाहिए हमारी प्रायोरिटी माइनॉरिटी नहीं है हमारी प्रायोरिटी गरीब है जो हमारे देश के प्रधानमंत्री नरेंद्र मोदी जी ने कहा है देश के संसाधन पर सबसे पहला अधिकार देश के गरीब का दलित का ಆದಿವಾಸಿ ಕಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಮಂಗಳ ಸೂತ್ರ ಟಾಕ್ ವಾರ್ ಕೂಡ ಜೋರಾಗಿರುವಂತ ನರೇಂದ್ರ ಮೋದಿಗೆ ಮಂಗಳ ಬೆಲೆ ಗೊತ್ತ ಮೋದಿ ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ವಾ ದೇಶದ ಜನ ಆಭರಣ ಮಾರಿದ್ದು ಮೋದಿ ಮಾಸ್ಟರ್ ಸ್ಟ್ರೋಕ್ ನಿಂದ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ ಮೋದಿ ಇವ್ರಿಗೆ ಗೊತ್ತಾ ಒಂದು ಮಂಗಳ ಸೂತ್ರದ ಬೆಲೆ ಇವತ್ತು ನಮ್ಗೆ ಒಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳ ಸೂತ್ರದ ಬಗ್ಗೆ ಹೆಂಗ್ ನಂಬ್ತಾರೆ ಜನ ಇದು ನಮ್ಮ ದೇಶದ ಜನರು ಯಾವಾಗ ಗೊತ್ತಾ ಚಿನ್ನ ಮತ್ತೆ ಅವ್ರ ಆಸ್ತಿ ಪಾಸ್ತಿ ಮಾರಿದ್ದು ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್ಗಳಿಂದ ಮಾಸ್ಟರ್ ಸ್ಟ್ರೋಕ್ ಗಳು ಯಾವ್ದು ಯಾವ್ದು ಬೆಲೆ ಏರಿಕೆ ಬೆಲೆ ಏರಿಕೆಯಿಂದ ಜನರು ತತ್ತರಿಸಿ ಅವರು ಒಡವೆ ಮಾಡ್ಕೊಂಡಿರೋದು ನಿಜ ನಲವತ್ತೈದು ವರ್ಷದಿಂದ ಇರಲಾರದಂತ ನಿರುದ್ಯೋಗ ಸಮಸ್ಯೆ ಇದೆ ಅಲ್ಲ ಅವಾಗ ಯುವಕರು ಅವ್ರ ತಂದೆ ತಾಯಿಗಾರ ಜಮೀನು ಒಡವೆ ಮಾಡ್ಕೊಂಡಿದ್ದಾರೆ ಇವತ್ತು ಏನ್ ಇದನ್ನು ಏನ್ ನಡೀತಾ ಇದೆ ನಮ್ಮ ದೇಶದಲ್ಲಿ ಎಲೆಕ್ಷನ್ ಕಮಿಷನ್ ಸುಮ್ಮನೆ ಕೂತಿದ್ದಾರೆ ಮೋದಿ ಅವ್ರ ಭಾಷಣ ಕೇಳಿ ತಾವು ಯಾವ ವಿರೋಧಿ ಅವ್ರ ಅಂತಲ್ಲ ಬಿಜೆಪಿಯವ್ರು ಯಾವುದೇ ಭಾಷಣ ಕೇಳಿ ಇನ್ಕ್ಲೂಡಿಂಗ್ ಉಮೇಶ್ ಜಾಧವ್ ಅವ್ರ ಭಾಷಣದಲ್ಲಿ ನಿರುದ್ಯೋಗ ನಿರುದ್ಯೋಗ ಬೆಲೆ ಏರಿಕೆ ಸಮಾನತೆ ಸ್ವಾಭಿಮಾನದ ಬದುಕು ಬದುಕು ಕಟ್ಟುವಂತಹ ಯೋಜನೆಗಳು ಏನು ನಿಮ್ಮ ಯಾವ್ದಾದ್ರು ಇರಿಗೇಷನ್ ಮೋದಿ ಮಂಗಳ ಸೂತ್ರ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ದಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಗ್ರಾಮ್ ಚಿನ್ನಕ್ಕೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಇತ್ತು ಆಗ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ತಾ ಇದ್ರು ಈಗ ಮಾಡಿಸ್ಕೊಳ್ಳೋದು ತುಂಬಾ ಕಷ್ಟ ಆಗಿದೆ ಅಂತ ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ ಮಾಂಗಲ್ಯ ಚೈನ್ ಮಾಡಿಸಿಕೊಳ್ಳದ ಮಟ್ಟಕ್ಕೆ ಬೆಲೆ ಏರಿಕೆ ಆಗಿದೆ ಕೇಂದ್ರ ಸರ್ಕಾರ ಚಿನ್ನದ ಬೆಲೆ ಏರಿಸಿದೆ ಅಂತ ಡಿ ಕೆ ಶಿವಕುಮಾರ್ ಅವರು ಟಾಂಗ್ ಕೊಟ್ಟಿದ್ದಾರೆ ಹತ್ತು ಹಿಂದೆ ಈ ದೇಶದ ಪ್ರಧಾನಮಂತ್ರಿ ಮೋದಿಯವರು ಆದರು ಆಗ ಚಿನ್ನದ ಬೆಲೆ ಎರಡು ಸಾವಿರದ ಎಂಟುನೂರು ಇತ್ತು ನಾವು ಮಾಂಗಲ್ಯ ಮಾಡಿಕೊಡ್ತೀವಿ ನಾವು ಮಾಂಗಲ್ಯ ಸರ ಮಾಡಿಕೊಡ್ತೀವಿ ಇವತ್ತು ಇಪ್ಪ ಎರಡು ಸಾವಿರದ ಎಂಟುನೂರು ಹೋಗಿ ಈಗ ಇಪ್ಪತ್ತೆರಡು ಇಷ್ಟು ಹಾಂ ಎಪ್ಪತ್ತೈದು ಸಾವಿರ ಆಗಿದೆ ಆ ತಾಯಿಂದ ಗೋಳು ನನ್ನ ಕೇಳ್ ನೋಡಕ್ ಆಗ್ತಾ ಇಲ್ಲ ನನ್ನಂತವನು ಈ ಸಮಾಜವನು ಮೋದಿ ಸರ್ಕಾರ ನಾವೇನೋ ನಮ್ಗೆ ಆ ಮಾಂಗಲ್ಯಸನ್ನ ಸನ್ನ ಒಂದು ಭಾಗ್ಯ ನಮ್ಗೆ ದೇವ್ರು ಕಲ್ಪ್ಕೊಟ್ಟಿದ್ದಾನೆ ಆ ದೇವ್ರು ಕಲ್ಸ್ಕೊಟ್ಟಿದಾಗ ಇದು ಭಾಗ್ಯನ ಇವತ್ತು ನಮ್ ಕೆಲ್ ಮಾಡಕ್ ಒಂದು ಒಂದು ನೋಡ್ತಾ ಇದೀರಲ್ಲ ಯಾವ ರೀತಿಯಾಗಿ ಲೋಕಸಭೆಯಲ್ಲಿ ಮಾತಿನ ಯುದ್ಧಕ್ಕೆ ಕಾರಣವಾಗಿದೆ ಇದೆಲ್ಲವೂ ಕೂಡ ಅಂತ ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಔಟ್ಪುಟ್ ಎಡಿಟರ್ ಆಗಿರುವಂತ ಮಧು ಎತ್ತುವಳಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ ಮಧು ನೋಡ್ತಾ ಇದ್ದೀವಿ ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಆಸ್ತಿ ಮರು ಹಂಚಿಕೆಯ ವಿಚಾರಕ್ಕೆ ಸಂಬಂಧ ಕೊಟ್ಟಂತೆ ಕೊಟ್ಟಂತ ಹೇಳಿಕೆಗೆ ಮೋದಿಯವರು ಕೌಂಟರ್ ಕೊಡ್ತಾರೆ ತದನಂತರ ಮಾಂಗಲ್ಯ ಸೂತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡ್ಲಾಗ್ತಾ ಇದೆ ಯಾವುದು ಕೂಡ ಈ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಹೆಚ್ಚಾಗಿ ಚರ್ಚೆ ಆಗಿರಲಿಲ್ಲ ಬಟ್ ಇದು ಜಾಸ್ತಿ ಚರ್ಚೆ ಆಗುವ ಮುಖಾಂತರ ಮತದಾರರ ಮನಸ್ಸಲ್ಲಿ ಉಳಿಯುವಂತೆ ಮಾಡುವಂತ ನಿಟ್ಟಿನಲ್ಲಿ ಎರಡು ಪಕ್ಷಗಳು ಯಾವ ರೀತಿಯ ಪ್ರಯತ್ನ ಪಡ್ತಾ ಇದಾವೆ ಇದು ಯಾವ ರೀತಿಯ ಪರಿಣಾಮ ಬೀರ್ಬೋದು ಅಂತ ಅನ್ಸತ್ತ ಪೃಥ್ವಿರಾಜ್ ಇದು ಈ ಚುನಾವಣೆಯ ನಿರ್ಣಾಯಕ ಘಟ್ಟದಲ್ಲಿರುವಂತಹ ಏನು ನಿರ್ಣಾಯಕ ಹಂತದಲ್ಲಿರುವಂತಹ ಒಂದು ಈ ಮಹಾಸಮರದಲ್ಲಿ ಅತ್ಯಂತ ಮಹತ್ವದ ಒಂದು ಆಯಾಮವನ್ನು ಕೊಡಬಲ್ಲಂತಹ ಹೇಳಿಕೆ ಆಗಿದೆ ಸಾಂಪಿತ್ರೋಡ ಈ ಹೇಳಿಕೆಯನ್ನು ಏನ್ ಕೊಟ್ಟಿದ್ದಾರೆ ಇಷ್ಟು ದಿವಸ ಏನ್ ಹೇಳ್ತಾ ಇದ್ರು ಜಿತ್ನಿ ಅಬಾದಿ ಉತ್ನಿ ಹಕ್ಕು ಅನ್ನುವಂಥದ್ದು ರಾಹುಲ್ ಗಾಂಧಿ ಅವರು ಹಲವಾರು ವರ್ಷಗಳಿಂದ ಹೇಳ್ಕೊಂಡು ಬಂತಿದ್ದಂತಹ ಒಂದು ಅವರ ಒಂದು ಘೋಷವಾಕ್ಯ ಅದನ್ನ ಈ ಒಂದು ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಅದನ್ನು ರಿಫ್ಲೆಕ್ಟ್ ಮಾಡಿದ್ರು ಸೊ ಆ ಒಂದು ಚುನಾವಣಾ ಪ್ರಣಾಳಿಕೆಯ ಅಂಶಗಳನ್ನೇ ಹಿಡಿದುಕೊಂಡು ಮೋದಿ ಏನು ಈ ಕಳೆದ ಒಂಬತ್ತು ವರ್ಷದಲ್ಲಿ ಈ ಪ್ರಮಾಣದ ಅತ್ಯಂತ ಪ್ರಖರವಾದಂತಹ ಈ ಒಂದು ಧ್ರುವೀಕರಣ ಕೇಂದ್ರಿತವಾದಂತಹ ಮಾತನ್ನ ಯಾವಾಗ್ಲೂ ಹೇಳಿರಲಿಲ್ಲ ಆದ್ರೆ ಮೊದಲ ಬಾರಿಗೆ ಈ ಒಂದು ಮಹಾಸಮರದಲ್ಲಿ ಈ ಹೇಳಿಕೆಯನ್ನು ಹೊರಬಿತ್ತು ಅದಾದ ನಂತರ ಕಾಂಗ್ರೆಸ್ನ ಏನು ಅಫೆನ್ಸಿವ್ ಮಾಡಲ್ ಇದ್ದಂತ ಕಾಂಗ್ರೆಸ್ ತುಂಬಾ ಡಿಫೆನ್ಸಿವ್ ಮೋಡ್ ಬಂತು ಅಂತ ಅಂದ್ರೆ ನಿಮಗೆ ಕೊರಿಯರ್ ಅನ್ನು ಮಾಡ್ತೀವಿ ನಾವು ಪ್ರಣಾಳಿಕೆಯನ್ನು ಅದರ ಅಂಶಗಳನ್ನು ಸರಿಯಾಗಿ ಓದಿ ಅಥವಾ ನೀವು ಸುಳ್ಳುಗಳನ್ನು ಹೇಳ್ತಾ ಇದ್ದೀರಿ ಅಂತ ಹೇಳಿ ಚುನಾವಣಾ ಆಯೋಗದವರಿಗೆ ದೂರನ ಕೊಡುವ ಹಂತದವರೆಗೂ ಕೂಡ ಹೋಯಿತು ಯಾಕಂದ್ರೆ ಚುನಾವಣೆ ಅಂತಂದ್ರೇನೆ ಒಂದು ಚುನಾವಣೆ ರಾಜಕಾರಣ ಇದೆಲ್ಲವೂ ಕೂಡ ಆಯಾಮಗಳ ಆಧಾರದಲ್ಲಿ ನಡೆಯುವಂತಹ ಒಂದು ಮತಯುದ್ಧ ಮತ್ತು ಮನೋಯುದ್ಧ ಸೊ ಈ ಹಿನ್ನೆಲೆ ಪರ್ಸೆಪ್ಷನ್ ಬಿಲ್ಡ್ ಮಾಡಬೇಕು ಮತ್ತು ನರೇಟಿವ್ ಬಿಲ್ಡ್ ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕೇಂದ್ರದ ಒಂದು ರಾಷ್ಟ್ರೀಯತೆ ಅಥವಾ ಹಿಂದುತ್ವ ಈ ಆಧಾರದಲ್ಲಿ ಚುನಾವಣೆಯನ್ನ ಅದರ ಚುನಾವಣೆಯನ್ನು ಮಾಡುವಂತ ಅಭಿವೃದ್ಧಿ ಆಯಾಮಗಳನ್ನು ಕೊಟ್ಕೊಂಡು ಚುನಾವಣೆ ಮಾಡುವಂತ ಪ್ರಕರಣ ನಾಯಕತ್ವ ಇರುವಂತಹ ಬಿಜೆಪಿಯನ್ನು ಕೌಂಟರ್ ಮಾಡಲಿಕ್ಕೆ ಬೇಸ್ಡ್ ಆಗಿ ಅಂದ್ರೆ ಜಾತಿಯ ಆಧಾರದಲ್ಲಿ ಮತ್ತೆ ನಾವು ಚುನಾವಣೆಯನ್ನ ಸಮೀಕರಣಗಳನ್ನು ಸೂತ್ರಗಳನ್ನು ಹಿಡೀಬೇಕು ಅಂತ ಏನ್ ನಿರ್ಧಾರ ಮಾಡಿತ್ತು ಕಾಂಗ್ರೆಸ್ ಅದೇ ಒಂದು ಲೆಕ್ಕಾಚಾರದಲ್ಲಿ ರಣತಂತ್ರವನ್ನು ಕೂಡ ಮಾಡಿ ಭಾಗಶಃ ಯಶಸ್ಸನ್ನು ಕಂಡು ನಾವು ನರೇಟಿವ್ ಬಿಲ್ಡ್ ಮಾಡುವ ಒಂದು ಪ್ರಕ್ರಿಯೆ ಅಂತ ಸಂವಿಧಾನ ಒಂದು ರಕ್ಷಣೆ ಅಥವಾ ಸಂವಿಧಾನಕ್ಕೆ ಬಿಜೆಪಿಯಿಂದ ಅಪಾಯ ಇದೆ ಒಂದು ಹೇಳಿಕೆಗಳನ್ನು ಕೊಡುವ ಮೂಲಕ ಪದೇ ಪದೇ ಆ ಹೇಳಿಕೆಗಳನ್ನು ಕೊಡುವ ಮೂಲಕ ರಾಜ್ಯ ರಾಜ್ಯಗಳಲ್ಲಿ ಲೋಕಸಭಾ ಕ್ಷೇತ್ರಗಳಲ್ಲಿ ಎಲ್ಲಾ ಕಡೆಯೂ ಕೂಡ ಹೇಳಿಕೆಯನ್ನು ಕೊಡುವ ಮೂಲಕ ಬಿಜೆಪಿಗೆ ಮೊದಲ ಬಾರಿಗೆ ಕೌಂಟರ್ ರಿಯಾಕ್ಷನ್ ರೀತಿ ಒಂದು ಕಾರ್ನರ್ ವಾತಾವರಣ ನಿರ್ಮಾಣ ಮಾಡಿತ್ತು ಅದು ಕೂಡ ಈಗ ಸಂವಿಧಾನವನ್ನ ಯಾಕೆ ಸೂಕ್ಷ್ಮ ವಿಚಾರವನ್ನು ಕಾಂಗ್ರೆಸ್ ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿಗೆ ಒಬಿಸಿಯ ವರ್ಗ ಅತಿ ದೊಡ್ಡದಾಗಿ ಟ್ರಾನ್ಸ್ಫರ್ ಆಗಿರುವಂತದ್ದು ಅಂದ್ರೆ ಮತ ಗಳಿಕೆ ಬಿಜೆಪಿಯ ಒಂದು ಗ್ರಾಫ್ ಏರುಗತಿಯಲ್ಲಿ ಕೂಡ ಸೆಳೆದುಕೊಂಡು ಯು ಅಂತ ಒಂದು ನೆಲದಲ್ಲಿ ಮುಸ್ಲಿಮರ ಮತ ಕೂಡ ಕೈ ಹಾಕಿರುವಂತಹ ಯಶಸ್ಸಿನ ಸೂತ್ರಕ್ಕೆ ಒಂದು ಬ್ರೇಕ್ ಹಾಕಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಪರ್ಸೆಪ್ಷನ್ ಕೌಂಟರ್ ರೀತಿ ಸಂಪತ್ತ ಯಾರಿಗೋ ಕಿತ್ಕೊಂಡು ದಾಳಿ ಕೋರರಿಗೆ ನಿಸುಳು ಕೋರರಿಗೆ ಹಂಚುವಂತಹ ಪ್ರಕ್ರಿಯೆಗಳನ್ನು ಮಾಡುತ್ತೆ ಕಾಂಗ್ರೆಸ್ನ ಪ್ರಣಾಳಿಕೆ ಧ್ವನಿಯ ಧ್ವನಿಯನ್ನು ಕೊಡ್ತಾ ಇದೆ ತೋರಿಸ್ತಾ ಇದೆ ಅಂತ ಯಾವಾಗ ಮೋದಿ ಅವರು ಹೇಳಿಕೆಯನ್ನು ಕೊಟ್ಟರು ಅದಾದ ಮೇಲೆ ಬದಲಾದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಎಲ್ಲೋ ಒಂದ್ ಕಡೆ ಕಾರ್ನರ್ ಆಯ್ತು ಆದ್ರೂ ಕೂಡ ಅದನ್ನ ಡಿಫೆನ್ಸ್ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ರು ಆದ್ರೆ ಇವತ್ತು ಸ್ಯಾಮ್ ಪಿತ್ರೋಡ ಏನು ಆಸ್ತಿ ತೆರಿಗೆಯನ್ನ ಅದರಲ್ಲೂ ಕೂಡ ಪಿತ್ರಾರ್ಜಿತ ಆಸ್ತಿ ತೆರಿಗೆಯನ್ನ ಅಮೆರಿಕ ಮಾದರಿ ಅಂತ ಉಲ್ಲೇಖ ಮಾಡುವ ಮೂಲಕ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತ ಒಂದು ಪ್ರಯತ್ನವನ್ನು ಮಾಡಿದ್ರ ಅನ್ನೋ ರೀತಿ ಕಾಣಿಸ್ತಾ ಇದೆ ಯಾಕಂದ್ರೆ ಇವೆಲ್ಲ ಭಾವನಾತ್ಮಕ ವಿಚಾರಗಳು ಇದು ತುಂಬಾ ಕಾಂಪ್ಲೆಕ್ಸಿಟಿ ಇರುವಂತಹ ಒಂದು ಏನು ಇಶ್ಯೂಗಳು ಸೊ ಅಷ್ಟು ಸುಲಭ ಅಲ್ಲ ಯಾರದೋ ಆಸ್ತಿಯನ್ನು ಕಿತ್ತು ಹೇಗೆ ಹಂಚಿ ಬಿಡ್ತಾರೆ ಸೊ ಇವೆಲ್ಲವೂ ಕೂಡ ಕಾನೂನನ್ನು ತಂದು ಯಾಕಂದ್ರೆ ಈ ಹಿಂದೆ ಕಾಂಗ್ರೆಸ್ಗೆ ಅಂತದೊಂದು ಇತಿಹಾಸ ಕೂಡ ಇದೆ ಯಾವ ಲ್ಯಾಂಡ್ ರಿಫಾರ್ಮ್ ಆಗ್ತಿರ್ಬೋದು ಭೂ ಸುಧಾರಣಾ ನೀತಿ ಅದು ಸಾಮಾಜಿಕವಾಗಿ ತಳವರ್ಗದ ಜನರಿಗೆ ಹೆಲ್ಪ್ ಆಯ್ತು ಅನ್ನೋದರ ಹೊರತಾಗಿಯೂ ಕೂಡ ಮೇಲ್ವರ್ಗದ ಒಂದು ಮತದಾರರಿಗೆ ಅಥವಾ ಮೇಲ್ವರ್ಗದ ಜನಸಂಖ್ಯೆಗೆ ಆ ಬಗ್ಗೆ ಈಗಲೂ ಕೂಡ ಸಮಾಧಾನಗಳಿದೆ ಸೊ ಈ ನೆಲೆಯಲ್ಲಿ ಮತ್ತೊಮ್ಮೆ ಅಂತದೊಂದು ಇದನ್ನ ಇವರು ಕ್ರಾಂತಿ ಿಕ ಹೆಜ್ಜೆ ಅಂತ ಹೇಳ್ಕೊತಾ ಇದ್ರು ಕೂಡ ಅದು ಯಾವ ಸ್ವರೂಪದಲ್ಲಿ ಕಾಂಪ್ಲೆಕ್ಸಿಟಿ ಇರುವಂತದ್ದು ಸೊ ಅಷ್ಟು ಸುಲಭ ಅಲ್ಲ ಅಂತ ಕಾಂಗ್ರೆಸ್ ಸಿಂಪತೈಸರ್ಸ್ ಅಥವಾ ಕಾಂಗ್ರೆಸ್ನ ಒಳಗಿರುವಂತವರೇ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಈಗ ಸ್ಯಾಂಪಿತ್ತೋಡ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಈ ಒಂದು ವಿಚಾರವನ್ನು ಅಂದ್ರೆ ಅಮೆರಿಕ ಮಾದರಿ ಆಸ್ತಿ ತೆರಿಗೆ ಈಗ ಅಲ್ಲಿ ಐವತ್ತೈದು ಮತ್ತು ನಲವತ್ತೈದರ ಒಂದು ರೇಷಿಯೋದಲ್ಲಿ ಸರ್ಕಾರ ಕೂಡ ಯಾವುದೇ ಒಬ್ಬ ವ್ಯಕ್ತಿ ಸತ್ತಂತ ಸಂದರ್ಭದಲ್ಲಿ ಅಂದ್ರೆ ಡೆತ್ ಟ್ಯಾಕ್ಸ್ ಅಂತ ಏನು ಕರೀತಾರೆ ಪ್ರಾಪರ್ಟಿಯನ್ನು ಟ್ರಾನ್ಸ್ಫರ್ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಕೂಡ ಅದರ ಒಂದು ಪ್ರಮಾಣವನ್ನ ಏನು ಐವತ್ತೈದರವರೆಗೆ ಪಡ್ಕೊಡುವಂತ ಒಂದು ವ್ಯವಸ್ಥೆ ಏನಿದೆ ಆದರೆ ಅಮೆರಿಕ ಡೆವಲಪಿಂಗ್ ಆಗುವಂತ ಅಥವಾ ಡೆವಲಪಿಂಗ್ ನೇಷನ್ ಅಂತ ಟ್ಯಾಗ್ ಇರುವಂತ ಸಂದರ್ಭದಲ್ಲಿ ಅಂತ ಇಲ್ಲ ಅದು ನೇಷನ್ ಆದ್ಮೇಲೆ ಎಲ್ಲೋ ಒಂದ್ ಕಡೆ ಸಂಪತ್ತು ಒಂದೇ ಕಡೆ ಕೇಂದ್ರೀಕೃತ ಆಗ್ತಾ ಇದೆ ಸಂದರ್ಭದಲ್ಲಿ ಇಂಪ್ಲಿಮೆಂಟೇಷನ್ ಹಲವಾರು ರಾಜ್ಯಗಳಲ್ಲಿ ಕಂಡು ಬಂದಿದ್ದು ಆದರೆ ಇವತ್ತು ಡೆವಲಪಿಂಗ್ ಹಂತದಲ್ಲಿರುವಂತಹ ನೇಷನ್ ವಿಕಸಿತ ಭಾರತವನ್ನು ನೋಡ್ತಾ ಇರುವಂತಹ ಭಾರತ ಸಂಪತ್ತು ಗಳಿಕೆ ಅಥವಾ ಸಂಪತ್ತು ಶೇಖರಣೆಯನ್ನೇ ಒಂದು ಪಾಪ ಅನ್ನೋ ರೀತಿ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಅಥವಾ ಅಂತದೊಂದು ಆಯಾಮವನ್ನು ಕಾಂಗ್ರೆಸ್ ಕೊಡಕ್ಕೆ ಹೊರಟಿದೆ ಅನ್ನುವಂಥ ಒಂದು ಅಸ್ತ್ರವನ್ನು ಬಿ ಜೆ ಪಿ ಅತಿದೊಡ್ಡ ಮಟ್ಟದಲ್ಲಿ ಎತ್ಕೊಂಡಿದೆ ಅದಕ್ಕೆ ಪೂರಕವಾಗಿ ಸ್ಯಾಂಪಿತ್ರೋಡ ಒಂದು ಹೇಳಿಕೆ ಕೂಡ ಈ ಒಂದು ನಿರ್ಣಾಯಕ ಘಟ್ಟದಲ್ಲಿ ಅತಿ ದೊಡ್ಡ ಒಂದು ಏನು ಇಂಪ್ರೆಷನನ್ನು ಬಿಲ್ಡ್ ಮಾಡೋದರಲ್ಲಿ ಅನುಮಾನವೇಲ್ಲ ಬಿ ಜೆ ಅಂತೂ ಆಲ್ ಅಡೌಟ್ ತ್ರೀ ಸಿಕ್ಸ್ಟಿ ಡಿಗ್ರಿ ಈ ಒಂದು ವಿಚಾರವನ್ನು ಕೈಗೆತ್ಕೊಂಡಿರುವಂಥದ್ದು ಈ ಮೂಲಕ ರಾಹುಲ್ ಗಾಂಧಿಯವರ ಒಂದು ನರೇಟಿವ್ ಅಥವಾ ಕಾಂಗ್ರೆಸ್ನ ಒಂದು ನರೇಟಿವ್ ಏನಿತ್ತು ಅದಕ್ಕೆ ಕೌಂಟರ್ ಪ ಕೌಂಟರ್ ಕೊಡೋದರಲ್ಲಿ ಬ ಭಾಗಶಃ ಅನ್ನೋದಕ್ಕಿಂತ ಹೆಚ್ಚಾಗಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸಕ್ಸಸ್ ಆಗ್ತಿರೋದನ್ನು ನೋಡ್ಬೋದು ಯಾಕಂದರೆ ಮತದಾರರ ಮೇಲೆ ಭಾವನಾತ್ಮಕವಾಗಿ ಇಂಪ್ರೆಷನ್ ಬೀಳುವಂಥ ಏನು ಇಂಪ್ರೆಷನ್ ಆಗುವಂಥ ಒಂದು ವಿಚಾರಗಳು ಇದು ಸೂಕ್ಷ್ಮ ಓಕೆ ಮಧು ನಿಮ್ಮೆಲ್ಲ ಮಾಹಿತಿಗಾಗಿ ಮೊದಲ ಹಂತದ ಚುನಾವಣಾ ಪ್ರಚಾರಕ್ಕೆ ಇಂದು ತೆರೆ ಬೀಳ್ತಾ ಇರುವಂತದ್ದು ಎರಡನೇ ಹಂತದ ಕ್ಷೇತ್ರಗಳತ್ತ ಕಾಂಗ್ರೆಸ್ ಮತ್ತು ಬಿಜೆಪಿ ಈಗ ಆಲ್ರೆಡಿ ಚಿತ್ರವನ್ನ ನೆಟ್ಟಿರುವಂತದ್ದು ಇನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಚಾರಕ್ಕೆ ಕಾಂಗ್ರೆಸ್ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಮಾಡಿಕೊಂಡಿದೆ ಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ ಇವತ್ತು ಎ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಜಿಲ್ಲೆಯಲ್ಲಿ ಒಂದು ಸಮಾವೇಶ ನಡೆಯಲಿರುವಂತದ್ದು ಅಫ್ಜಲ್ಪುರದಲ್ಲಿ ಕೆಲ ಹೊತ್ತಲ್ಲೇ ಪ್ರಜಾಧ್ವನಿ ಸಮಾವೇಶ ನಡೆಯಲಿದೆ ಕೈ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಪರವಾಗಿ ಮತ ಭೇಟಿಯನ್ನ ಮಾಡ್ತಾರೆ ಕಾಂಗ್ರೆಸ್ ನಾಯಕರು ನಂತರ ಸಂಜೆ ಬೀದರ್ನಲ್ಲಿ ಕಾಂಗ್ರೆಸ್ ಸಮಾವೇಶ ಇದೆ ಸಾಗರ್ ಖಂಡ್ರೆ ಅವರ ಪರವಾಗಿ ನಾಯಕರು ಮತಭೇಟಿಯನ್ನ ಮಾಡಲಿದ್ದಾರೆ ಎರಡೂ ಸಮಾವೇಶದಲ್ಲಿ ಎಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿ ಕೆ ಶಿವಕುಮಾರ್ ಸೇರಿದಂತೆ ಪ್ರಮುಖ ನಾಯಕರುಗಳು ಭಾಗಿಯಾಗುವ ಮುಖಾಂತರ ಮತ ಭೇಟಿಯನ್ನ ನಡೆಸಲಿದ್ದಾರೆ ಇದೆಲ್ಲದ್ರ ಬಗ್ಗೆಯೂ ಕೂಡ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದಾರೆ ಅರುಣ್ ನೋಡ್ತಾ ಇದ್ವಿ ನಿಮ್ಮ ಹಿಂದೆ ಈಗ ಆಲ್ರೆಡಿ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿದ್ದಾರೆ ಎಷ್ಟೊತ್ತಿಗೆ ಕಾರ್ಯಕ್ರಮ ಆರಂಭ ಆಗುತ್ತೆ ಯಾರೆಲ್ಲ ನಾಯಕರು ಭಾಗಿಯಾಗ್ತಾ ಇದ್ದಾರೆ ಎರಡನೇ ಹಂತದಲ್ಲಿ ಮತಬೇಟೆ ಯಾವ ರೀತಿಯಾಗಿದೆ ಕಾಂಗ್ರೆಸ್ನದ್ದು ಜೋಶ್ ಹೇಗಿದೆ ಹೌದು ಪೃಥ್ವಿ ಮೊದಲ ಹಂತದ ಮತದಾನ ಈಗ ಇಂದು ಮುಕ್ತಾಯ ಬಹಿರಂಗ ಪ್ರಚಾರಕ್ಕೆ ಹಾಗಾಗಿ ಈಗ ಎರಡನೇ ಹಂತದ ಮತದಾನಕ್ಕೆ ಈಗ ಶುರುವಾಗಿ ಈಗ ಕಲಬುರಗಿಯಿಂದ ಒಂದು ಆರಂಭವನ್ನ ಮಾಡ್ತಾ ಇದ್ದಾರೆ ಕಲಬುರ್ಗಿ ಅಫಜಲ್ಪುರ್ ಎ ಐ ಸಿ ಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೆಯಲಿದೆ ಈ ಒಂದು ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಕೂಡ ಭಾಗವಹಿಸಲಿದ್ದಾರೆ ಈಗ ನಾವು ಕಲಬುರಗಿಯ ಒಂದು ಅಫಲ್ಪುರ್ನ ಏನು ಅಬ್ಜಲ್ಪುರದ ಒಂದು ಮಹಾತೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಶಾಲೆ ಆವರಣದಲ್ಲಿ ಇದೀವಿ ಇಲ್ಲಿ ಸಾಕಷ್ಟು ಜನ ಸಂಖ್ಯೆಯಲ್ಲಿ ಈಗ ಜನರ ಕಾರ್ಯಕರ್ತರು ಸೇರಿರುವಂಥದ್ದು ಈ ಒಂದು ಕಾರ್ಯಕ್ರಮದ ಮೂಲಕ ಏನು ಕಾಂಗ್ರೆಸ್ ಅಭ್ಯರ್ಥಿ ಆದಂತಹ ರಾಧಾಕೃಷ್ಣ ದೊಡ್ಡಮನಿ ಅವರ ಪರವಾಗಿ ಈಗ ಮತಯಾಚನೆಗೆ ಎಸ್ ಎಸ್ ಅಧ್ಯಕ್ಷರು ಮತ್ತೆ ಕೆಪಿಸಿಸಿ ಅಧ್ಯಕ್ಷರು ಸಿಎಂ ಕೂಡ ಬರ್ತಾ ಇದ್ದಾರೆ ಈ ಒಂದು ಕಲಬುರಗಿ ಭಾಗದಲ್ಲಿ ಏನಂತಂದ್ರೆ ಏನು ಕಳೆದ ವಿಧಾನ ಏನು ಲೋಕಸಭಾ ಚುನಾವಣೆಯಲ್ಲಿ ಕೈ ಅಭ್ಯರ್ಥಿಯನ್ನು ಸೋಲಿಸಿ ಬಿಜೆಪಿ ಕಮಲನ ಅಳಿಸಿದ್ರು ಅದೇ ಮತ್ತೆ ಏನು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸುವ ಮೂಲಕ ಕಾಂಗ್ರೆಸ್ ಭದ್ರಕೋಟೆ ಆದಂತಹ ಕಲಬುರಗಿ ಮತ್ತೆ ತಮ್ಮ ವಶಕ್ಕೆ ಪಡಿಸಿಕೊಳ್ಳಲು ಕಾಂಗ್ರೆಸ್ ಈಗ ಪ್ಲಾನ್ ಅನ್ನು ಮಾಡ್ತಿರುವಂತದ್ದು ಈ ನಿಟ್ಟಿನಲ್ಲಿ ಕಲಬುರಗಿ ಅಫ್ಜಲ್ಪುರ್ ನಲ್ಲಿ ಏನು ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರ ಸಮಾವೇಶ ಆಯೋಜಿಸ ಈ ಸಮಾವೇಶ ಇನ್ನೂ ಕೆಲವೇ ಕ್ಷಣಗಳಲ್ಲಿ ಈಗ ಕಲಬುರಗಿಯಿಂದ ಏನು ಹೆಲಿಕಾಪ್ಟರ್ ಮೂಲಕ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಸಿಎಂ ಆಗಮಿಸಲಿದ್ದಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏನು ಕಾರ್ಯಕ್ರಮ ಕೂಡ ಹಾಗಾಗಿ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳುವಂತದ್ದು ಸುಮಾರು ಹದಿನೈದು ಸಾವಿರಕ್ಕೆ ಹೆಚ್ಚು ಏನಂತಂದ್ರೆ ಆಸನದ ವ್ಯವಸ್ಥೆಯನ್ನು ಮಾಡಿ ಕಾರ್ಯಕರ್ತರಿಗೆ ಕೂತ್ಕೊಳ್ಳಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಈಗ ಈಗಾಗಲೇ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಅಭ್ಯರ್ಥಿ ರಾಧಾಕೃಷ್ಣ ದೊಡಮನಿ ಮತ್ತೆ ಮತ್ತೆ ಅಭ್ಯರ್ಥಿ ಅಲ್ಲದೇ ಏನು ಸಚಿವ ಪ್ರಿಯಾಂಕ್ ಖರ್ಗೆ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಸಾಕಷ್ಟು ಜನ ಏನು ಕಾಂಗ್ರೆಸ್ ಮುಖಂಡರು ಮತ್ತೆ ಸಚಿವರು ಶಾಸಕರು ಕೂಡ ಇವಾಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಕಲಬುರಗಿಯ ಈ ಒಂದು ಅಫ್ಜಲ್ಪುರದ ಒಂದು ಮತ ಏನು ಪ್ರಜಾಧ್ವನಿ ಇಟ್ಟು ಕಾರ್ಯಕ್ರಮ ಮುಗಿದ ನಂತರ ಅದಾದ ಬಳಿಕ ಆಳಂತ್ ಪಟ್ಟಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿರುವಂತದ್ದು ಸಂಜೆ ಏನು ಕಾರ್ಯಕ್ರಮ ಆಯೋಜನೆ ಮಾಡಿದ ನಂತರ ಆಳಂ ಕಾರ್ಯಕ್ರಮದ ನಂತರ ಮತ್ತೆ ಬೀದರ್ಗೆ ಒಂದು ಸಂಜೆ ವೇಳೆ ಬಹಿರಂಗ ಸಮಾವೇಶ ಆಯೋಜನೆ ಮಾಡಿದ್ದಾರೆ ಅಲ್ಲೂ ಕೂಡ ಎಸ್ ಎಸ್ ಅಧ್ಯಕ್ಷರು ಆ ಒಂದು ಕಾರ್ಯಕ್ರಮ ಮುಗಿದ ನಂತರ ಅದಾದ ಬಳಿಕ ಮತ್ತೆ ಏನು ಎಸ್ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ದೆಹಲಿ ತೆರಳಿದರೆ ಅಲ್ಲಿಯೇ ಏನು ಸಿಎಂ ಸಿದ್ದರಾಮಯ್ಯ ವಾಸ್ತವ ಕೂಡ ಮಾಡಲಾಗಿದ್ದಾರೆ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದುಳಿದ ಮತಗಳು ಮತ್ತೆ ಅಲ್ಪಸಂಖ್ಯಾ ಮತಗಳಿರುವುದರಿಂದ ಮತಗಳನ್ನು ಕ್ರೋಢೀಕರಣ ಮಾಡುವಂತಹ ನಿಟ್ಟಿನಲ್ಲಿ ಭಾಗಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ ಈ ಭಾಗದಲ್ಲಿ ಏನಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಹಿಂದುಳಿದ ಮತ್ತೆ ಕಾಂಗ್ರೆಸ್ ಒಂದು ಬೇಸಾದಂತಹ ಒಂದು ಉತ್ತರ ಕರ್ನಾಟಕ ಈ ಕ್ಷೇತ್ರದ ಅಲ್ಲದೆ ಈ ಬಾರಿ ಒಂದು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಹೆಚ್ಚಿನ ಕ್ಷೇತ್ರಗಳಲ್ಲಿ ಶಾಸಕರನ್ನು ಆಯ್ಕೆವಾಗಿದ್ದಾರೆ ಹೀಗಾಗಿ ಈ ಭಾಗದಲ್ಲಿ ಹೆಚ್ಚಿನ ಸ್ಥಾನಗಳು ಗೆಲ್ಲುವುದರ ಮೂಲಕ ವಿಧಾನಸಭಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕಲ್ಯಾಣ ಸ್ವತಃ ತವರು ಜಿಲ್ಲೆ ಸಿ ಕಾರಣಕ್ಕೋಸ್ಕರ ತವರು ಕ್ಷೇತ್ರ ಆಗಿರುವಂತ ಕಾಂಗ್ರೆಸ್ ಅಲ್ಲಿ ಹೋರಾಟ ಮಾಡಿ ತನ್ನ ಕ್ಷೇತ್ರಗಳನ್ನ ಗೆಲ್ಲುತ್ತೆ ವಿಧಾನಸಭೆ ಎಲೆಕ್ಷನ್ ರಿಸಲ್ಟ್ ಅನ್ನ ರಿಪೀಟ್ ಮಾಡುತ್ತೆ ಅನ್ನುವಂಥದ್ದು ನೋಡೋಣ ಧನ್ಯವಾದ ಅರುಣ್ ಕುಮಾರ್ ಕದಂ ನಿಮ್ಮೆಲ್ಲ ಮಾಹಿತಿ ಮಂಡ್ಯ ಕಿರಣದಲ್ಲಿ ರಂಗೇರಿರುವಂತದ್ದು ಎಚ್ಡಿಕೆಯ ಪ್ರಚಾರ ಕೊನೆ ಕ್ಷಣದಲ್ಲಿ ಮತ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಮದ್ದೂರಿನ ಕೊಪ್ಪ ಸರ್ಕಲ್ ಸುತ್ತಮುತ್ತ ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ ರೋಡ್ ಶೋ ಮೂಲಕ ಹೆಚ್ ಡಿ ಕೆ ಮತ ಭೇಟಿಯನ್ನು ಮಾಡ್ತಾ ಇರುವಂಥದ್ದು ರೋಡ್ ಶೋ ಬಳಿಕ ಭರ್ಜರಿ ಸಮಾವೇಶವನ್ನು ಕೂಡ ಆಯೋಜನೆ ಮಾಡಲಾಗಿದೆ ಮಧ್ಯಾಹ್ನದ ಬಳಿಕ ಮಂಡ್ಯ ನಗರದಲ್ಲಿ ಹೆಚ್ ಡಿ ಕೆ ಪ್ರಚಾರವನ್ನು ಮಾಡಲಿದ್ದಾರೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮದ್ದೂರಿನಲ್ಲಿ ಮುಗಿಸಿ ನಂತರ ಮಂಡ್ಯದಲ್ಲಿ ಹೋಗಿ ಅವರು ಪ್ರಚಾರದಲ್ಲಿ ಭಾಗಿಯಾಗಲಿರುವಂಥದ್ದು ಇದು ಕುಮಾರಸ್ವಾಮಿಯವರೇ ಸ್ಪರ್ಧೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಹೆಚ್ಚಿನದಾಗಿ ಶ್ರಮವನ್ನು ಹಾಕಬೇಕಾಗಿದೆ ಬಿಕಾಸ್ ಕಾಂಗ್ರೆಸ್ ಅಂತೂ ತುಂಬಾ ಅಗ್ರೆಸಿವ್ ಆಗಿ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಫೇಸ್ ಮಾಡ್ತಾ ಇರುವಂತದ್ದು ಸೊ ಹೀಗಾಗಿ ಅದಕ್ಕೆ ಟಕ್ಕರ್ ಕೊಡುವಂತ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಕೂಡ ಭರ್ಜರಿ ಪ್ರಚಾರವನ್ನು ಮಾಡ್ತಿದ್ದಾರೆ ವಿಶ್ವಾಸ ಇದೆ ಈ ಬಾರಿ ಮಂಡ್ಯದ ನನ್ನ ತಂದೆ ತಾಯಿದ್ರು ಯುವಕ ಸ್ನೇಹಿತರು ಈಗಾಗಲೇ ತೀರ್ಮಾನ ಮಾಡಿದ್ದೀರಿ ಎಷ್ಟೇ ನಮ್ಮ ಮೇಲೆ ಕುತಂತ್ರದ ರಾಜಕಾರಣ ಆದರೂ ನನ್ನನ್ನ ಗೆಲ್ಲಿಸ್ತಕ್ಕಂಥ ತೀರ್ಮಾನಗಳು ನೀವು ಮಾಡಿದ್ದೀರಿ ನಿಮ್ಮ ಕೈನಲ್ಲಿದೆ ಒಂದು ಇವತ್ತು ದೇಶದಲ್ಲಿ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗೋದನ್ನ ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ದೇಶದಾದ್ಯಂತ ಜನ ಮಾತನಾಡ್ತಾರೆ ನರೇಂದ್ರ ಮೋದಿ ಅವರು ದೇವೇಗೌಡರ ಜೊತೆ ಒಂದು ಉತ್ತಮವಾದಂತಹ ಬಾಂಧವ್ಯ ಹೊಂದಿದ್ದಾರೆ ಅದರ ಜೊತೆಗೆ ನನ್ನ ಬಗ್ಗೆನೂ ಅವರಲ್ಲಿ ನಾನು ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥ ಎರಡು ಅವಧಿಯ ಸಂಪೂರ್ಣ ಮಾಹಿತಿಗಳನ್ನು ಅವರು ಇಟ್ಕೊಂಡಿದ್ದಾರೆ ನಾನು ಇವತ್ತು ಬಿಜೆಪಿಯ ಜೊತೆ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷೆಗಳಿಗಲ್ಲ ಈಗಾಗಲೇ ಸನ್ಮಾನ್ಯ ದೇವೇಗೌಡರು ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ಈ ಕಾವೇರಿಯ ನದಿಯ ನೀರಿನ ಹಂಚಿಕೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನರೇಂದ್ರ ಮೋದಿ ಅವರ ಹತ್ರ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ ನನಗೆ ವಿಶ್ವಾಸ ಇದೆ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಲಕ್ಷ್ಮಣ್ ಅವರು ಕೂಡ ಮತ ಭೇಟಿಯನ್ನ ಮಾಡ್ತಾ ಇರುವಂಥದ್ದು ಬಹಿರಂಗ ಪ್ರಚಾರಕ್ಕೆ ಕಡೆ ದಿನವಾದಂಥ ಇಂದು ಮೈಸೂರಿನ ಪ್ರಮುಖ ಬೀದಿಗಳಲ್ಲಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ ದೋಸ್ತಿ ನಾಯಕರ ವಿರುದ್ಧ ಕಿಡಿಕಾರಿದ್ರು ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರಲ್ಲಿ ಹೊಂದಾಣಿಕೆ ಕೊರತೆ ಇದೆ ಜೊತೆ ಸೇರಿ ಪ್ರಚಾರ ಮಾಡ್ತಾ ಇಲ್ಲ ಇದು ಕಾಂಗ್ರೆಸ್ಗೆ ಅನುಕೂಲವಾಗುತ್ತದೆ ಅಂತ ಲಕ್ಷ್ಮಣ್ ಅವರು ಮಾತನಾಡಿದ್ರು ನಮ್ಮ ಪ್ರತಿನಿಧಿ ಪ್ರೇಮ್ ಕುಮಾರ್ ಲಕ್ಷ್ಮಣ್ ಅವರನ್ನ ಮಾತನಾಡಿಸಿದ್ದಾರೆ ಈ ಸಂದರ್ಭದಲ್ಲಿ ಏನು ಹೇಳಿದ್ರು ಕೇಳೋಣ ಪ್ರಶ್ನೆ ಪತ್ರ ಪ್ರಚಾರಕ್ಕೆ ಕೊನೆ ದಿನವಾದ ಇಂದು ಅಭ್ಯರ್ಥಿಗಳು ಕೊನೆ ಅಂತ ಕಸರತ್ತು ನಡೆಸಿದ್ದಾರೆ ಈಗ ಏನು ಕಾಂಗ್ರೆಸ್ ಅಭ್ಯರ್ಥಿ ಅಭ್ಯರ್ಥಿಯಾದಂತಹ ಲಕ್ಷ್ಮಣ ಅವರು ನಮ್ಮ ಜೊತೆಗಿದ್ದಾರೆ ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಸರ್ ಏನು ಕೊನೆ ಅಂತ ಮತ ಪ್ರಚಾರ ಇದು ಹೇಗಿದೆ ಸರ್ ಚೆನ್ನಾಗಿದೆ ಎಲ್ಲ ಕಡೆನೂ ಚೆನ್ನಾಗಿ ಮಾಡ್ತಾ ಇದ್ದೀವಿ ನಮ್ಮ ಎಮ್ ಎಲ್ ಎಗಳೆಲ್ಲ ಬಹಳ ಸೀರಿಯಸ್ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ ನೂರಕ್ಕೆ ನೂರಷ್ಟು ನಾವು ಗೆಲ್ಲುವಂಥದ್ದು ವಿಶ್ವಾಸ ಬಂದಿದೆ ಈಗ ನಾಳೆ ನಾಡ್ದು ಇನ್ನೂ ಜಾಸ್ತಿ ಪ್ರಚಾರ ಬಿರುಸು ಪ್ರಚಾರ ಮಾಡ್ತಾ ಮನೆ ಮನೆಗೆ ಹೋಗುವಂಥ ಕೆಲಸವನ್ನು ಮಾಡ್ತೀವಿ ತೇಜಸ್ವಿ ಗೌಡ ಬಂದು ತೇಜಸ್ವಿನಿ ಗೌಡ ಬಂದಿದ್ದಾರೆ ಮುಖ್ಯಮಂತ್ರಿ ಚಂದ್ರು ಅವರು ಬಂದಿದ್ದಾರೆ ಇವತ್ತು ನನ್ನ ಪರ ಕ್ಯಾನ್ವಾಸ್ ಮಾಡುವಂಥದ್ದಕ್ಕೆ ಎಲ್ಲ ಒಳ್ಳೆ ವಾತಾವರಣ ಇದೆ ನನಗೆ ಈ ಸರಿ ನಮ್ಮ ಕ್ಷೇತ್ರದ ಮತದಾರರು ನನ್ನ ಆಶೀರ್ವಾದ ಮಾಡ್ತಾರೆ ನನಗೆ ಆಶೀರ್ವಾದ ಮಾಡ್ತಾರೆ ಬೆಂಬಲಿಸ್ತಾರೆ ಅನ್ನುವಂಥ ಸಂಪೂರ್ಣವಾಗಿ ವಿಶ್ವಾಸ ಇದೆ ಸರ್ ಈ ಕ್ಷೇತ್ರದಲ್ಲಿ ವಕ್ರಿ ಮತಗಳು ನಿರ್ಣಾಯಕವಾಗ್ತವೆ ಒಕ್ಕಲಿಗ ಮತಗಳನ್ನು ಕೇಳೋದಕ್ಕೆ ಯಾವ ರೀತಿ ಪ್ಲಾನ್ ಸ್ಟಾಟಸಿಯನ್ನು ಮಾಡ್ಕೊಂಡಿದ್ದಾರೆ ಸರ್ ಆ ಥರ ಜಾತಿ ಆಧಾರದ ಮೇರೆಗೆ ಮತ ಕೇಳುವಂಥ ವ್ಯವಸ್ಥೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿಲ್ಲ ಎಲ್ಲರೂ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗುವಂಥ ಒಂದು ವ್ಯವಸ್ಥೆ ಇದೆ ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗ್ತಾ ಇದೀವಿ ನಾನು ಆ ಸಮುದಾಯಕ್ಕೆ ಸೇರಿದಿರೋದ್ರಿಂದ ಸೇರಿರೋದ್ರಿಂದ ಆ ಸಮುದಾಯದ ಬೆಂಬಲವನ್ನು ಕೇಳ್ತಾ ಇದ್ದೀನಿ ದಯಮಾಡಿ ಸಂಪೂರ್ಣವಾದ ಬೆಂಬಲವನ್ನು ನನಗೆ ಕೊಡಿ ಅಂತ ಕೇಳ್ತಾ ಇದ್ದೀನಿ ಕೊಡುವಂಥದಕ್ಕೆ ಅವರ ಸಂಘಟನೆಯವರು ಒಪ್ಪಿದ್ದಾರೆ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥದ್ದು ಸಂಪೂರ್ಣವಾದ ನಂಬಿಕೆ ಇದೆ ಸರ್ ರಾಜ ಹೊಸ ಸಾಮಾನ್ಯ ವ್ಯಕ್ತಿಗಳ ನಡುವೆ ಪೈಪೋಟಿ ನಡೀತಾ ಇದೆ ಇದ್ರ ಬಗ್ಗೆ ಮತದಾರರು ಯಾವ ರೀತಿ ನಿಮ್ಮ ಕಡೆ ಒಲವನ್ನು ತೋರಿಸ್ತಾರೆ ಸರ್ ತೇಜಸ್ವಿಗೌಡರು ಅದನ್ನೇ ಹೇಳ್ತಾ ಇದ್ದಿದ್ದು ರಾಜಪ್ರಭುತ್ವ ಹೋಗಿ ಸುಮಾರು ದಿವಸ ಆಯಿತು ಎಪ್ಪತ್ತೈದು ವರ್ಷ ಆಯಿತು ಈಗ ಪ್ರಜಾಪ್ರಭುತ್ವ ಇರುವಂಥದ್ದು ರಾಜ ವರ್ಷ ಸಾಮಾನ್ಯ ವ್ಯಕ್ತಿ ಅನ್ನುವಂಥದ್ದು ಜನರಿಗೆ ಗೊತ್ತಿರುವಂಥ ವಿಚಾರ ನೋಡಿ ನಾನು ರೋಡಲ್ಲಿ ನಡ್ಕೊಂಡು ಇದ್ದೀನಿ ನೀವು ಎಲ್ಲಿ ಬೇಕಾದ್ರೂ ನಾನು ಭೇಟಿ ಮಾಡ್ಬೋದು ಎಲ್ಲಿ ಬೇಕಾದ್ರೂ ಕರಿಬೋದು ಬರ್ತೀನಿ ಅಲ್ಲಿ ಫುಟ್ಪಾತಲ್ಲಿ ಊಟ ಮಾಡುವಂಥದ್ದು ಇದ್ದರು ಮಾಡ್ತೀನಿ ನಾನು ಪಾಪ ಅವರು ಎದುವಿರೋರು ಅರಮನೆ ಒಳಗಡೆ ಇರ್ತಾರೆ ಜನಗಳು ಅವ್ರು ಭೇಟಿ ಮಾಡಬೇಕು ಅಂತಂದರೆ ನೂರು ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು ಆ ಪರಿಸ್ಥಿತಿ ಇದೆ ಬಟ್ ಜನರು ತೀರ್ಮಾನ ಮಾಡ್ತಾರೆ ತೀರ್ಮಾನ ಮಾಡಿ ಈ ಸರಿ ಜನಸಾಮಾನ್ಯರ ಮಧ್ಯೆ ಇರುವಂಥ ವ್ಯಕ್ತಿಗೆ ಅದು ನನಗೆ ಅವಕಾಶ ಕೊಡ್ತಾರೆ ಅನ್ನುವಂಥದ್ದು ನಂಬಿಕೆ ಇದೆ ಪ್ರತಾಪ್ ಸಿಂಹ ಮತ್ತು ನಿಮ್ಮ ನಡುವೆ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿ ನಡೀತಾ ಇದ್ದು ಆದರೆ ಪ್ರತಾಪ್ ಸಿಂಹ ಅವರು ಕೊನೆ ಹಂತದಲ್ಲಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಇಲ್ಲ ಪ್ರತಾಪ್ ಸಿಂಹ ಅವರು ಪಾಪ ಅವರು ನನಗೆ ವೈಯಕ್ತಿಕವಾಗಿ ಏನಿಲ್ಲ ಸರ್ ಅವರು ಈಸ್ ಮೆರಿ ವೆರಿ ಕ್ಲೋಸ್ ಫ್ರೆಂಡ್ ಆಫ್ ಮೈ ರಾಜಕೀಯವಾಗಿ ಒಂದಷ್ಟು ವಿಚಾರಗಳ ವಿರುದ್ಧ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದು ಅಷ್ಟೇ ಅದು ಬಿಟ್ಟರೆ ಪ್ರತಾಪ್ ಸಿಂಹನಿಗೂ ಏನೂ ಇಲ್ಲ ಬಟ್ ನನಗೆ ಒಂದು ನಾವು ಪ್ರಶ್ನೆ ಕೇಳ್ತಾ ಇರ್ಬೋದು ಜನಸಾಮಾನ್ಯರು ಕೇಳ್ತಾ ಇರುವಂಥದ್ದೇನು ಅಂದರೆ ಪ್ರತಾಪ್ ಸಿಂಹ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿ ಎರಡು ಬಾರಿ ಗೆಲ್ಸಿರುವಂಥವ್ರು ಏಕಾಏಕಿ ಅವ್ರನ್ನ ಟಿಕೆಟ್ ಯಾಕೆ ತಪ್ಪಿಸಿದ್ರಿ ಅನ್ನುವಂಥದ್ದು ವಕ್ಲಿಗರು ಕೇಳ್ತಾವ್ರೆ ಬೇರೆಯವರು ಕೇಳ್ತಾವ್ರೆ ಸೊ ಅದಕ್ಕೆ ಉತ್ತರ ಕೊಡುವಂಥ ಕೆಲಸವನ್ನು ಬಿ ಜೆ ಪಿಯವ್ರು ಮಾಡಲೇ ಇಲ್ಲ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿದ್ದಾರೆ ಇದರಿಂದ ನಿಮ್ಗೆ ಏನಾದರೂ ಕೂಡ ಎಫೆಕ್ಟ್ ಆಗುತ್ತೆ ಏನಾದರೂ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ನವರು ಮೈತ್ರಿ ಆಗಿದ್ದರು ಏನಾಯಿತು ಈಗ ಎಲ್ಲಿ ಎಲ್ಲಿ ಬಿ ಜೆ ಪಿ ಜೊತೆ ಜೆ ಡಿ ಎಸ್ನವರು ಒಂದ ಒಂದು ಒಟ್ಟಾರೆ ಕ್ಯಾನ್ವಾಸ್ ಎಲ್ಲಿ ಮಾಡ್ತಾವ್ರೆ ತೋರಿಸಿ ಅದೆಲ್ಲ ಏನಿಲ್ಲ ಅವೆಲ್ಲ ಏನೂ ನಡೆಯಲ್ಲ ಜೆ ಡಿ ಎಸ್ಸು ಮುಗಿದೋಯ್ತ ಕತೆ ಸೊ ಕಾ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ವರ್ಸಸ್ ಇದೆ ಕಾಂಗ್ರೆಸ್ ಸರಿ ನೂರಕ್ಕೆ ನೂರಷ್ಟು ಇಪ್ಪತ್ತ ಎಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತೆರಡರಿಂದ ಇಪ್ಪತ್ತೈದು ನಾವು ಗೆದ್ದೆ ಗೆಲ್ತೀವಿ ಆಮ್ ಆದ್ಮಿ ಪಾರ್ಟಿಯವರು ನಮಗೆ ಸಹಾಯ ಮಾಡ್ತಾ ಇದೀವಿ ದೇಶದಲ್ಲಿ ಇಂಡಿಯಾ ಒಕ್ಕೂಟದ ಸರ್ಕಾರ ನೂರಕ್ಕೆ ನೂರಷ್ಟು ಬಂದೇ ಬರುತ್ತೆ ಇಂಡಿಯಾ ಒಕ್ಕೂಟ ಐದು ಗ್ಯಾರಂಟಿಗಳನ್ನು ನಾವೇನು ಕೊಡ್ತಾ ಇದ್ದೀವಿ ಅದರ ಆಧಾರದ ಮೇರೆಗೆ ನಾವು ಮತವನ್ನು ಯಾಚನೆ ಮಾಡ್ತಾ ಇದ್ದೀವಿ ನಾವು ಮಾಡಿರೋ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸೇರಿಸಿ ಮಾಡ್ತಾ ಇದ್ದೀವಿ ಇಷ್ಟು ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ ಅವರ ಮಾತಾಗಿರುವಂಥದ್ದು ಕ್ಯಾಮ್ರ ಪರ್ಸನ್ ರಾಹುಲ್ ಜೊತೆ ಪ್ರೇಮ್ ಕುಮಾರ್ ನ್ಯೂಸ್ ಏಟಿನ್ ಕನ್ನಡ ಮೈಸೂರು